ಬಿಡು ಸುಮ್ಮಿರು.
ಹ್ಞೂ ಆಯ್ತು, ಸುಮ್ಮನೆ ಹೋಗು.
ನೋಡಿ ಎಷ್ಟು ಕೆಂಪಾಗ್ಯಾವ ಪ್ರೇಮ್ ಕಣ್ಣು ಹತ್ತತ್ತು. ಪ್ರೇಮ ನೋಡ್ರಿ, ಲೈಫ್ ಒಳಗ ಫಸ್ಟ್ ಟೈಮ್ ಅಂತ ಆಲೂಗಡ್ಡಿ ಬಜ್ಜಿ ಮಾಡತ್ತನವ.
Hi guys, welcome back to Crazy Couples YouTube channel.
channel.
ಲಾಗ್ನ ಎಲ್ಲಿಂದ ಸ್ಟಾರ್ಟ್ ಮಾಡಾಕತ್ತೀವಿ ನೋಡ್ರಿ. ರೋಡ್ ಒಳಗೆ ಒಂದು ವಾಕ್ ಹೊಂಟೀವಿ, ಹಂಗೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಹಂಗೆ ಒಂದು ವಾಕಿಂಗ್ ಮಾಡ್ಕೊಂಡು ಇವನಿಗೆ ಒಂದು ಸ್ವಲ್ಪ ನೇಚರ್ ತೋರಿಸ್ಕೊಂಡು ಹಂಗೆ ಬರುಮಂತ ಬರ್ರಿ.
ಈವ್ನಿಂಗ್ ವಾಕ್.
ಇದನ್ನ ಯಾರ್ಯಾರು ಬುಕ್ ಒಳಗೆ ಇಟ್ಕೊಂಡಿರ ಹೇಳ್ರಿ. ಈ ಥರ ಬರ್ತಿತ್ತು, ಅಕ್ಷರ ದುಂಡಾಗಿ ಇಟ್ಕೋತಿದ್ರಲ್ಲ ಅದನ್ನು, ಅಕ್ಷರ ಅಕ್ಷರ ದುಂಡಾಗ್ಲಿ ಅಂತ ಇಟ್ಕೋತಿದ್ರು ಅದನ್ನು.
ಹಾಂ,
ಇವ ನಾಯಿ ಬಂತು ಓಡಕ್ಕಿಲ್ಲ ಅನ್ಸಲ್ಲ ನೀನ
ಅವ್ನು ಕಟ್ಟ್ಯಾರ ಇಲ್ಲ ಅಂದ್ರೆ ನಾನು ಹೋಗ್ತಿದ್ದೆ ದಿಕ್ಕಪ್ಪಲೆ.
ಕಟ್ಟಿರ್ಲಿಲ್ಲ ಅಂದ್ರೆ ಕಟ್ಟಿರ್ಲಿಲ್ಲ ಅಂದ್ರೆ ನಾರ ಎಲ್ಲಿ ನಿಂದಿರ್ತಿದ್ದೆ. ನಾಯಿಗೆ ಅನ್ಸಲ್ಲ, ಭಾಳ ಅಂದ್ರೆ ಭಾಳ ಪ್ರೀತಿ ನನಗೆ.
ಹ್ಮ್
ಅದು ಒಂದು ಅನಿಮಲ್ ನನ್ನ ಫೇವ್ರೇಟ್ ಅನಿಮಲ್ ಅದು.
ನಂಗೆ ನಾಯಿ ಅಂದೆ ಅಂದ್ರೆ ಅಂಜಿಕೆ ಬರ್ತೈತಿ.
ಮಣ್ಕೊಂಡು ಸೊಳ್ಳೆ ಇರ್ತಾವ ಅಲ್ಲಿ.
ಹ್ಮ್
ಹಾಂ, ಹಿಂಗೆ ಏರಿಯಾ ಒಳಗೆ ಗಾರ್ಡನ್ ಇದ್ದಂಗೆ ಐತಿ ಇದೆ. ಸುಮ್ಮ ಏರಿಯಾ ಒಂದು ನಾಲ್ಕು ರೌಂಡ್ ಹೊಡಿ ಮೊದಲು ನೋಡಮ್ ಯಾವ ಕ್ರಾಸ್ ಎಲ್ಲೆಲ್ಲ ಅದಾವು ನೋಡ್ತಾನ ಆರವ್ ಯಾವ ಎಲ್ಲದಾವ ಅಂತ. ನೋಡ್ರಿ ಎಷ್ಟು ದೊಡ್ಡ ಜಾಗ ಐತಿ, ಆರಾಮಾಗಿ ಒಂದು ಹತ್ತು ಬಸ್ ಇಪ್ಪತ್ತು ಬಸ್ ನಿಂದ್ರಂಗ.
ಆರಾಮ್ ನೋಡ್ರಿ ಹೆಂಗೆ ಎತ್ಕೊಂಡ್ ನಾನು. ಅವ ನೋಡಿ ಹೆಂಗ್ ಹಿಡ್ಕೊಂಡ್ ನಾನು ತಲೆ ಹೆಂಗ್ ಹಿಡ್ಕೊಂಡ್ ನಾನು.
ಅದೇ ಏನ ಅಂತಾರಲ್ಲ ಅದು,
ಏ ನಾನೇ ಮೇಲೆ ಅಂಬಾರಿ.
ಹಾಂ ಹಾಂ ತಂದೆ ಹೆಗಲ ಮೇಲಿಂದ ಇಡೀ ಪ್ರಪಂಚನೇ ಕಾಣತ್ತಂತ ಮಕ್ಕಳಿಗೆ.
ಹ್ಮ್ ಹೌದೌದು ಹೌದು, ಕರೆ ಕರೆ ಕರೆ. ಕಿವಿ ಹಿಡ್ಕೊಂಡ ನೋಡ್ರಿ ಹೆಂಗಾರ ಎದ್ದಿರ್ಬೇಕು ನೋಡ್ರಿ ಹುಡುಗ.
ಮುಂಜಾನೆ ಹೋಗಿದ್ದೆ ವಾಕಿಂಗ್ ಒಬ್ಬನೇ, ದೀಪ ಶಾಕ್ ಆಗಿದ್ಲು. ಮತ್ತು ವಾಪಸ್ ಈಗ ಸಂಜೆಗೆ ಹೊಳ್ಳಿ ಬಂದೀನಿ. ಈಗನೂ ಒಂದು ಸ್ವಲ್ಪ ವಾಕ್ ಮಾಡಕತ್ತೀನಿ ನನ್ನ ಹೆಂಡತಿ ಜೊತೆ ಮುಂಜಾನೆ.
ಏ ಅಪ್ಪ ಗಟ್ಟಿಗೆ ಇವಂದ ಅಂತ ಒಂದು ವಜ್ಜಾಗೆ ತಿನ್ನಿ ಹೋಗ್ಬೇಕ ಯಾಕೆ.
ಸಬ್ಸ್ಕ್ರೈಬರ್ ಮನೆ ಐತಿ ನೋಡ್ರಿ ಇಲ್ಲಿ.
ಚೆನ್ನಾಗಿದ್ದಾರೆ ಅಂತ ನೀವು ಆಂಟಿ? ಅಯ್ಯೋ ಇಲ್ಲ ಆಂಟಿ, ಕುಡಿದು ಬಂದಿದ್ದೀವಿ ಆಂಟಿ.
ಏ ಬ್ಯಾಡ್ರಿ, ಕುಡಿದು ಬಂದೀವ್ರಿ, ಕುಡಿದು ಬಂದೀವಿ.
ಆಂಟಿ
ಒಂದು ರೌಂಡ್ ಹೊಡ್ಕೊಂಬಂದ್ವಿ, ಓಣಿ ಓಣಿ ತಿರ್ಗಾಡಿ ಬಂದ್ವಿ. ಈಗ ನಮ್ಮ ರಾಜಾರಾಣಿ ಅವ್ರ ಮನೆಗೆ ಹೋಗಮು, ಏನು ಮಾಡಕತ್ತಾರ ನೋಡಮು. ಒಂದು ಕಾಲದಾಗ ಇವೆಲ್ಲ ನಮ್ಗೆ ಡ್ರೀಮ್ ಬೈಕ್, ಡ್ರೀಮ್ ಬೈಕ್ ನಮ್ಮ ಡ್ರೀಮ್ ಬೈಕ್. ಬಟ್ ಈಗ ಅದನ್ನು ಫ್ರೀಯಾಗಿ ಕೊಡ್ತೀನಿ ತೊಗೊಂಡು ಹೋಗಂದ್ರು ಅಲ್ಲೇ ಇಟ್ಕೊ, ನೀನೇ ಬೇಕಾಗಿಲ್ಲ ನಮಗಂತೀನಿ ನಾನು. ಗೇಟ್ ತೆಗಿಯಕ್ಕೆ ಹಿಂಗೆ ಹಿಂಗೆ ರೌಂಡ್ ಹೊಡೆದು ಬಂದೆ ನಾನು. ದೀಪ ಇಲ್ಲೇ ಮಾತಾಡ್ಕೊತ ನಿಂತಾಳ ಆಂಟಿ ಅವ್ರ ಜೊತೆ. ಕೈ ನೋಡ್ರಿ ಅವನು ಹೆಂಗೆ ಚೂರ್ಯಾನ್ ದೀಪಾಗ.
ನೋಡಕ್ ಉಗ್ರೇ ಇಲ್ಲ.
ಹಾಂ, ಸೂರ್ಯದ ಹೆಂಗೆ ಅಯ್ಯೋ ಏನು ಏನೇನೋ ಕಂಡನ ಕಿತ್ಕೊಂಬಂದೈತಲ್ಲ, ತೊಗಲ ಕಿತ್ಕೊಂಬಂದ ಚೂರಿ.
ಬೇಗ. ಹ್ಮ್ ಚೂರ.
ಇಲ್ಲಿ ಬರ್ತಾರ ನೋಡ್ರಿ ಇವರು, ನಮ್ಮ ಕಂಪ್ನ್ಯಾಗ ಸೆಕ್ಯೂರಿಟಿ ಆಗಿದ್ರು ಪರಿಚಯ ಅವಾಗ. ಹೋಗ್ಬೇಕು ಅಂಕಲ್, ಹೆಂಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ.
ಏನ್ ಸಮಾಚಾರ? ವಂಡರ್ಲಾಗ ಹೋಗಿದ್ರಾ?
ಹೇಳ್ಬೇಕು.
ವಂಡರ್ಲಾಗ ಯಾವಾಗ ಹೋಗಿದ್ರಿ?
ಇಲ್ಲ, ನನ್ನ ಮಗಂದು ಸುಮ್ಮನೆ ಹಾಕ್ಕೊಂಡಿದ್ದೀನಿ ಬಟ್ಟೆಗಳಿಲ್ಲ, ನನ್ನ ಶರ್ಟ್ಗಳು.
ನಿಮ್ಮ ಮಗ ಹೋಗಿದ್ನ ವಂಡರ್ಲಾಗೆ?
ಹ್ಞೂ, ಶರ್ಟ್ಗಳು ಯಾವ ಇರಲಿಲ್ಲ.
ಹಾಂ, ಮತ್ತೆ ಏನು ಸಮಾಚಾರ?
ಮಗು ನೋಡಿ, ಏನೂ ಹೇಳಿಲ್ಲ, ಸ್ವೀಟ್ ಕೊಡು.
ಮಗ ಹೇಳಿಲ್ಲ.
ಗೊತ್ತಿದೆ ನಿಮ್ಗೆ, ಏನು ಗೊತ್ತಿಲ್ಲ?
ಯಾರು ಹೇಳಿಲ್ಲ? ನನಗೇನು ಗೊತ್ತಿಲ್ವೇ? ಒಂದು ಮಾತು ಹೇಳಿಲ್ಲ ನಿಜವಾಗ್ಲು.
ಅಯ್ಯೋ ಬಿಡಿ, ಗೊತ್ತಿದೆ. ಅವಾಗ ಬಂದಿದ್ನಲ್ಲ ನಾನು ಕಂಪ್ನಿಗೆ ಮಾತಾಡ್ಸಿ.
ಹಾಂ, ಹೇಳ್ದೆ ನೀನು.
ಇಲ್ಲ, ಇವಾಗ ಎಲ್ಲಿ ಹೋಗ್ತಾ ಇದ್ದೀರಾ?
ಇಲ್ಲ, ಸಮುದ್ರ ಅಪಾರ್ಟ್ಮೆಂಟ್.
ಹ್ಞೂ, ಹಾಯ್ ಹೇಳಿ ನಮ್ಮ ಲಾಗ್ಗೆ.
ಯಾರಿಗೆ?
ವಿಡಿಯೋ ಮಾಡ್ತಾ ಇದ್ದೀನಿ ಲಾಗ್ಗೆ. ಹಾಯ್ ಹೇಳಿ.
ಹಾಯ್.
ಇವರು ಯಾವ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದೀರಾ ನೀವು?
ಮಹಾಭಾರತ,
ಮಹಾಭಾರತ. ಯಾರ್ದದು?
ವಿನೋದ್ ರಾಜ್, ಲೀಲಾವತಿ ಮಗಳು.
ಇನ್ನೊಂದು ದರ್ಶನ್ ಸರ್ದು.
ನಾನು, ದರ್ಶನ್,
ಹಾಂ
ವಿನೋದ್ ರಾಜ್.
ಹಾಂ
ಅವನು ಫೈಟರೇ ದರ್ಶನ್ ನಮ್ಮ ಜೊತೆ ಅವಾಗ.
ಹಾಂ, ಅವಾಗ. ಹಾಂ,
ಮಹಾಭಾರತ ಅದರಲ್ಲಿ
ತುಂಬ ಹಳಬ್ರು ಅಂಕಲ್ ಇವರು.
ಹ್ಮ್
ಒಂದು ಸಾಂಗ್ ಹಾಕಿ ನೋಡೋಣ. ಸಾಂಗ್ ತುಂಬ ಭಾರಿ ಆಡ್ತಾರೆ ಅವರು.
ಹೌದು, ನೋಡಿ ನಾನು
ಸಾಂಗ್ ಡ್ಯಾನ್ಸು ಭಾರಿ
ಹೌದಾ?
ಚೆನ್ನಾಗ್ ಆಡ್ತೀರ.
ಮಾಡ್ತಾರೆ. ಒಂದು ಸಾಂಗ್ ಹಾಡಿ.
ಇವನ್ ವಿಡಿಯೋ ಮಾಡಿದ್ದ ನೋಡಿ ಒಂದ್ಸತಿ ನೋಡ್ದೆ, ಸಖತ್ತಾಗಿ ಆಡ್ತೀರ.
ಬನ್ನಿ ಮನೆಗೆ, ಟೀ ಕೊಡ್ತೀನಿ.
ಇಲ್ಲ ಬಿಡಿ, ಹೋಗ್ಬ
ಇಲ್ಲ, ಬರೋಣ ನೆಕ್ಸ್ಟ್.
ಓಯ್ ಚಿನ್ನ,
ಒಂದು ಸಾಂಗ್ ಹಾಡ್ತೀರಾ?
ಅಯ್ಯ, ಈ ಕಡೆ ಬನ್ನಿ.
ಬೇಡವಾ? ಹಾಡಿ, ಸೊ ಚೆನ್ನಾಗಿರುತ್ತೆ, ಎಲ್ಲರೂ ಕೇಳ್ತಾರೆ ನಿಮ್ಮ ಸಾಂಗ್.
ಯಾವತ್ತು ಬೇಡ.
ಬೇಡವಾ?
ಇವಾಗ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ.
ಪ್ರೀತಿ ಹಾಯ್. ನೋಡ್ರಿ, ಸಂಪ್ರೀತಿ ಭಾಳ ದಿನ ಆದ್ಮೇಲೆ ವಾಪಸ್ ಕಾಣಿಸೋಳಕತ್ತಾವ.
ಅಕ್ಕಿಗೆ ಒಂದ್ ವರ್ಷ ಆಯ್ತು.
ಒಂದು ವರ್ಷ ಮೇಲೆ ಇಲ್ಲಿ ಎರಡು ವರ್ಷ ಸತ್ರ ಒಂದು ಒಂದೂವರೆ ವರ್ಷ ಅಲ್ಲ ಆಕಿ.
ಇಲ್ಲ ಹ್ಮ್ ಏನು ಯಪ್ಪ, ಏನ್ ಚಂದ ಸಣ್ಣ ಹುಡುಗಾಗಿ ನೀ ಹತ್ರ ಮತ್ತ ಇನ್ನೊಂದ್ಸಲ ತೇಯ್ತಿ.
ತಗೊಲೆ ವಿಡಿಯೋ ಒಳಗೆ ಏನು ಕಾಣ ಹೆಂಗೆ ತಿವಿದ ತೆಲಿಗೆ ಮೈಲಿ ನೋಡ್ರಿ ಹೆಂಗೆ ಮಾಡ್ತಾವ, ಹಿಂಗೆ ಮಾಡ್ತಾವ. ಹೊಡಿರಿ ಆಕಿ. ನಮ್ಮ ಅಣ್ಣಗೆ ಯಾಕೆ ಹಂಗೆ ಮಾಡ್ತೀಯ ಅಂತ ಜಜ್ರಿ ಇಬ್ರು ಕೂಡಿ.
ಸಣ್ಣ ಹುಡುಗ ಏನು ಕುರ್ಕುರಿ.
ನಮ್ಮ ಅಣ್ಣ ಏನು ಇಷ್ಟ ಏನು ಇಷ್ಟ ಅದು ತಿಂತ, ನಿಮ್ಗೆ ಯಾಕೆ ಬೇಕಂತ. ಸಂಪು ಪ್ರೀತಿ ಸಂಪ್ರೀತಿ ಎಷ್ಟು ವರ್ಷ ನಿನಗೆ? ನಿನಗೆ ಎಷ್ಟು ವರ್ಷ? ಎಷ್ಟು ವರ್ಷ? ದೀಪ ಏನ ಹಡ್ದಿದ್ದಿಲ್ಲ ಅವಾಗ, ಬರ್ಡೇ ಇತ್ತಲ್ಲ.
ಏಯ್, ಅಡ್ದಿದ್ದಿಲ್ಲಲ್ಲ,
ಎಲ್ಲ ಹಡ್ದಿದ್ದಿಲ್ಲ, ಪ್ರೆಗ್ನೆಂಟ್ ಇದ್ದಿ.
ಅಡ್ದಿದ್ದೆ, ಇಲ್ಲಿ ಬಂದಿದ್ದೆ ಅವಾಗ ಬಂದಿದ್ಲ ಆಕಿನು.
ಅಂದ್ರೆ ಇವನಿಗೆ ಎರಡು ತಿಂಗಳಿದ್ದಾಗ ಆಕಿನ ಬರ್ಡೇ ಇತ್ತು.
ಹಾ
ಅಂದ್ರೆ ಒಂದು ಒಂದೂವರೆ ವರ್ಷ ಸನೆ ಅದಾಳ ಈ ಹುಡುಗಿ. ನಿಂದಿರ್ತಾಳ, ಅಡ್ಡಾಡ್ತಾಳನ? ಸಂಪ್ರೀತಿಗ ಇಲ್ಲಿ ಇಲ್ಲಿ ಇಲ್ಲಿ. ಹಾ, ಈ ಕಡೆ ಈ ಕಡೆ ಬಾ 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 ಬಾ. ಗಾಡಿ ಗಾಡಿ ಬರುತ್ತೆ ಬಾ. ಬಾ ಜಲ್ದಿ ಬಾ, ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ. ಹೆಣ್ಣು ಮಕ್ಳು ಅಂದ್ರೆ ಅಷ್ಟು ಕ್ಯೂಟು, ಅಷ್ಟು ತುಂಟು, ಅಷ್ಟು ಚಂದ ಇರ್ತಾವ. ಇಷ್ಟೊತ್ತು ನಾವು ವಾಕಿಂಗ್ ಮಾಡೀವಿ, ಈಗ ನಮ್ಮ ರಾಜಾರಾಣಿ ವಾಕಿಂಗ್ ಕರ್ಕೊಂಬಂದೀವಿ ಇಲ್ಲಿ. ಇಲ್ಲೊಂದು ರೌಂಡ್ ಹೊಡೆದು ಹೋಗ್ ಮನಿಗೆ. ವಾಕಿಂಗ್ ಮಾಡ್ಬೇಕು, ಮೊದಲರ ಮಾಡ್ಲಿಲ್ಲ. ಈಗ ತಂಡಿ ತಣ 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 ತಂಡೆ ವಾಕಿಂಗ್ ಮಾಡಕತ್ತೀವಿ ನಾವು. ನಾವು ತೊಗೊಳಕತ್ತಿದ್ವಿ, ಈಕಿ ದೀಪ ಬೇಡ ಅಂದ್ಲ, ಅವ್ರು ತೊಗೊಳಕತ್ತಾರ ಶೇಂಗಾ. ಬಂದ್ರ ಇಲ್ಲಿ ಅವ್ರು ಕಾಡ್ಸುಮ್, ಇಲ್ಲೇ ಕಾಡ್ಸುಮ್ ತಡಿ ಅವ್ರಿಗೆ.
ಹ್ಮ್
ದೀಪ ರೀಲ್ಸ್ ಮಾಡಮ್ಮ ಇಲ್ಲೊಂದು.
ಏ ಹೌದಲ್ಲ, ಏ ಎಷ್ಟ್ ಚಂದ ಇದು ಪಿಕ್ಚರ್ ಐತಲ್ಲ.
ಎಷ್ಟು ಮಸ್ತ್ ಅದಾವ ನೋಡಿ ಇವು, ಕಲರ್ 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 ಕಲರ್. ಹ್ಮ್ ಹಮಾರಿ ಅಧೂರಿ ಕಹಾನಿ.
ಹಾ ಏನದ ಮರಿ ಅದು ಕಹಾನಿ. ಇಲ್ಲಿ ಬೇರೆ ಕಾಣಕತ್ತಾವ ಕಲರ್
ಒಂದೊಂದು ಸಪ್ರೇಟ್ ಸಪ್ರೇಟ್, ಅಲ್ಲಿ ಮತ್ತೆ ಬೇರೆ ಸಪ್ರೇಟ್, ಅಲ್ಲಿ ಸಪ್ರೇಟ, ಅಲ್ಲಿ ಸಪ್ರೇಟ.
ಅಲ್ಲ, ಇಲ್ಲೂ ಬೇರೆ ಕಾಣಕತ್ತಾವ.
ನಾವು ಫೋನ್ ತಗೊಂಡಿಂದ ಇದು ಅಲ್ಲ, ಇನ್ನೊಂದು ಫೋನ್ ತಗೊಂಡಿಂದ ಫಸ್ಟ್ ವಿಡಿಯೋ ಇಲ್ಲೇ ಬಂದು ಮಾಡ್ ಮಾಡ್ಕೊಂಡಿದ್ವಿ.
ಫಸ್ಟ್ ವಿಡಿಯೋ ನಂದು ವಿಡಿಯೋ ಹಾಕಿದ್ದೆಲ್ಲ, ಅದನ್ನ ಹಾಕಂದ್ರಿ ಇಲ್ಲಿ.
ಅದನ್ನ ರೀಲ್ ಹಾಕ್ತೀನಿ ನೋಡ್ರಿ, ಮಸ್ತ್ ಮಾಡಿ.
ನಾನು ಅವಾಗ ಹೆಂಗಿದ್ನ ಹೆಂಗ ಬಿಟ್ಟು.
ಹೆಂಗಾಗಿ ಅಲ್ಲೇ ಚಂದಾಗಿ ಏನೋ ಮೊದಲು ನೋಡಿದ್ರೆ ಛೀ ಚಂದಿಲ್ಲವಾ ಅಂತಿದ್ದೆ ನಾನು. ಅವಾಗ ಚಂದ ಕಾಣ್ತಿದ್ದಿಲ್ಲ, ಈಗ ಚಂದ ಕಾಣಕತ್ತಿ ನನಗೆ.
ಹಾ ಭಾರಿ ಹೇಳ.
ಅವಾಗ ಅವಾಗೇ ಚಂದ ಕಾಣ್ತಿದ್ದೆ, ಈಗ ಹೀಗೆ ಚಂದ ಕಾಣ.
ಈಗ ಈಗ ಚಂದ.
ನಾನೇ ಒಂದು ಸ್ವಲ್ಪ ಹಿಂದಿನ ವಿಡಿಯೋ ನೋಡ್ಕೊಂಡ್ರೆ ಹೆಂಗದಿನಲ್ಲ ಅಂತ ನನಗೆ ಅನ್ಸುತ್ತೆ. ಸ್ಪಾಟ್ ಇಲ್ಲಿ ಕುಂತ ಒಂದು ಸ್ವಲ್ಪ ಮಸ್ತಾಗ ಕಡಲೆಪುರಿ ತಿನ್ನು. ಕಡಲೆಕಾಯಿ ಅಂತಾರ, ಕಡಲೆಪುರಿ ಅಂತಾರ.
ಇಲ್ಲಿ ಡಸ್ಟ್ಬಿನ್ ಐತಾ?
ಡಸ್ಟ್ಬಿನ್ ಅಲ್ಲ ದೀಪ ಅದು.
ಡಸ್ಟ್ಬಿನ್ ಏನು ಕೆಟ್ಟ ಏನ್ ಹೇಳಿದ್ರ ನೀನು ಕಿವಿನ ಕೆಲ್ಸ ಅಲ್ಲ ಬಿಡು.
ಹಾಂ, ಯೂಸ್ ಮೀ. ಹೌದು ಬಿಡು, ಅದು ಕರೆ.
ಶೌಚಾಲಯನ ಐತ್ ನೋಡು.
ತಾತ್ ಬಾ. ಇವರು ತಂದಾರ, ನಾವು ತಿನ್ನಾಗತ್ತೀವಿ. ಇಲ್ಲಿ ಹೊಂಟಾವ ಮುಂದ, ಇವ್ರು ಇಲ್ಲಿ ಹೊಂಟಾರ ನಡ್ಬಾರ್ಕ, ನಾ ಇಲ್ಲಿ ಹಿಂಗ ಒಬ್ನೇ. ಯಾರು ಯಾರೋ ಗೀಚಿ ಹೋದ್ಯೋ ಅಂತ ಪೇಪರ್ ಇರುತ್ತೆ, ಸಿಂಗಲ್ ಆಗ್ಬಿಟ್ಟಿನಿ. ಅವರು ಇಬ್ರು ಅದಾರ. ಇವ್ರು ನೋಡ್ರಿ ರಾಜ ರಾಣಿ ಇಬ್ರು ಅದಾರ, ನಾನು ಒಬ್ನೇ ಆಗಿ ಬಂದಿತ್ತು ಒಬ್ಬನೇ, ಹೋಗೋದು ಕೂಡ ನೀನು ಒಬ್ಬನೇ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ದೀಪ ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಾಂಗ ಹೊಂಟಿ ಮಳ್ಳಿ, ನನ್ನ ಅಂಗರ ಅಂಗಳಕ್ಕ ಬಾರ ಹೊಳ್ಳಿ. ನಾ ಏ ತಡಿಯ, ಏನ್ ಬಿಟ್ಟು ಹೊಂಟ್ಬಿಟ್ಟಿಯಲ್ಲ ದೀಪ? ಇದೇ ರೋಡಲ್ಲ ದೀಪ? ಅದು ಇದೇ ರೋಡ್ ಒಳಗೆ ಮಾಡಿದ್ವಿ ನೋಡ್ರಿ ವಿಡಿಯೋ. ಇದೇ ರೋಡ್ ಹಿಂಗೆ ಅದ ನೋಡ್ಕೋತ. ಅವಾಗ ಹೆಂಗಿದ್ಲು Deepa, slim fit jeans pant ಹಾಕೊಂಡಿದ್ಲು. ಅಡ್ಡಾಡಿ ಅಡ್ಡಾಡಿ ಈಗ ಬಂದೀವಿ ಮನೆಗೆ ಆರೂವರೆಗೆ. ನೋಡಿದ್ರೆ ಫುಲ್ಲು ಕತ್ಲಾಗ್ಬಿಟ್ಟೈತೆ ಹೊರಗೆ. ಟೈಮ್ ಆರೂವರೆ ಆಗೈತಿ, ಏಳು ಎಂಟು ಅದ್ರ ಹೊತ್ತೆ ಕತ್ಲಾಗೈತೆ ಹೊರಗೆ. ನಿಮ್ಗೆ ಪಾಲಕ್ ರೆಸಿಪಿ, ಪಾಲಕ್ ಏನು ದೀಪ ಅದು? ಪಾಲಕ್ ಬಜ್ಜಿ ರೆಸಿಪಿ ಇವತ್ತು ನಿಮ್ಗೆ. ಲಾಸ್ಟ್ ಟೈಮ್ ಕೇಳಿದ್ರೆ ಕೇಳಿದ್ದಿಲ್ಲ, ಕೇಳಿದ್ರಲ್ಲ ಲಾಸ್ಟ್ ಟೈಮ್ ಮಾಡ್ದಾಗ ಕೇಳಿದ್ರಿ. ಅದಕ್ಕೆ ಇವತ್ತು ನಿಮ್ಗೆ ಪಾಲಕ್ ಬಜ್ಜಿ ರೆಸಿಪಿ. ಅದಕ್ಕೆ ಫಸ್ಟ್ ಎಲ್ಲ ಸೋಸ್ಕೋಬೇಕು, ಅದಕ್ಕೆ ನಾನು ಸೋಸ್ಕೋತೀನಿ. ಇದನ್ನು ನನಗೆ ಸೋಸಕ್ಕೆ ಬರಲ್ಲ, ಆದ್ರೂ ಸೋಸ್ ಸೋಸ್ ಅನ್ನಾಗತ್ತಾಳ. ನೋಡು, ನನಗಂತೂ ಸೋಸಕ್ಕೆ ಬರಲ್ಲ, ಹೆಂಗೆ ಬೇಕಂಗೆ ಸೋಸ್ಬಿಡ್ತೀನಿ. ನನಗೆ ಗೊತ್ತಿಲ್ಲ ನೋಡು, ಈಗ ಹೇಳಾಗತ್ತೀನಿ. ಹಿಡಿ
ಇಲ್ಲೇ ತಗೊಂಬ ಮಣ್ಣು ಬೀಳ ಸರಿ ಕ್ವಶನ್ ಮ್ಯಾಗ.
ಸೋಸು ಹಿಡಿ.
ನನಗೆ ಯಾಕೆ ತಗೊಂಬಂದೆ ನೀನು?
ಯಾಕ ಮತ್ತೆ ಯಾರಿಗೆ ತರ್ಬೇಕು?
ನೋಡಿ.
ಯಾಕ ಯಾಕ ತಿಂತೇನ? ಹಾಗಾದ್ರೆ ಬೈದಿನಿ, ಸಿಟ್ಟು ಮಾಡ್ಕೊಂಡ. ಚಾಕ್ಲೇಟ್ ತಿನ್ಬಾರ್ದು ಅಂದಿನಿ, ಅದಕ್ಕೆ ಈಗ ಯಾಕೆ ನೀ ತಿನ್ನಂಗಿದ್ರ ಅನ್ನಕತ್ತಾಳ. ಇಡೀ ಇಡೀ ನಿನಗೆ ತಂದಿಲ್ಲ, ನನಗೆ ತಂದೀನಿ.
ತಿನ್ನು, ನನಗೆ ಕೊಡ್ತೀನಿ.
I am sorry, ನಿನ್ನ ಲಗ್ನಕ್ಕೆ ಕತ್ತಲಾರಿ. ಇಡೀ ಇಡೀ ಪಟ್ಟಣ ಕಾಂಪ್ರಮೈಸ್ ಆಗ್ಬಿಡ್ಬೇಕು. ಫಳ್ಳ ಅನ್ಸ್ ನಕ್ಬಿಡು, ಮುಗೀತು ಡೈರಿ ಮುಲ್ಕೊಳಗ. ಹಾಂ, ಸೋಸ್ಲೆ ಕತ್ತರ್ಲಿ ಕಟ್ ಮಾಡಿ ನಡೀತೈತಿಲ್ಲ.
ಹ್ಞೂ ಹೆಂಗಾರ ಮಾಡ್ಕೊ, ಒಟ್ಟ ಎಲಿ ಕಡ್ಡಿ ಬಿಡೋದು.
ಇಷ್ಟ ನೋಡಿ, ಇಷ್ಟ.
ಹಾಂ, ಅಷ್ಟೇ.
ಹಾಂ, ಯಾವ ಹಿಟ್ಟು?
ಕಡ್ಲಿ ಹಿಟ್ಟು.
ಕಡ್ಲಿ ಹಿಟ್ಟು. ಗೋಧಿ ಹಿಟ್ಟಿಲಿ ಆಗಲ್ಲ.
ಹ್ಞೂ, ಆಕೈತ್ ಮಾ.
ಕಡ್ಲಿ ಹಿಟ್ಟಿಗೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ಮತ್ತು
ಉಪ್ಪ ಇದು ಏನದು?
ಉಪ್ಪ. ನೋಡೋಣ ಏನೇನು ಹಾಕ್ತಾವ.
ಉಪ್ಪ ಇದು.
ಎಷ್ಟು ಬಜ್ಜಿ ಮಾಡ್ತೀವಿ? ಇಷ್ಟೇನು?
ಅದು ಹಿಟ್ಟು ಏಟ್ ಆಗುತ್ತೆ ಅಷ್ಟು.
ಹೌದಾ? ಇವು ಉಳ್ಕಿದ್ದು?
ಸ್ವಲ್ಪ ಪ ಸಾಂಬಾರು ಮಾಡ್ತೀನಿ.
ಹೌದಾ? ಓಕೆಮ್ಮ, ಓಕೆಮ್ಮ, ಓಕೆ ಓಕೆ ಓಕೆ. ಹ್ಞೂ, ಸ್ವಲ್ಪ ಬಜ್ಜಿ, ಎಷ್ಟು ಬಜ್ಜಿ ಬೇಕು ನಿಮಗೆ ಅಷ್ಟು ಹಾಕೋರಿ.
ಸೋಡಾ ಪುಡಿ.
ದೀಪ ಎಷ್ಟು ಹಾಕ್ಯಾಳ, ಕಮ್ಮಿ ಹಾಕಿ ಸೋಡಾ ಪುಡಿ.
ಹ್ಞೂ
ಭಾಳ ಉಬ್ಬಿದ್ರೆ ಎಣ್ಣೆ ಹಿಡಿತೈತಿ ಅದು.
ಹ್ಞೂ
ಸೋಡಾ ಪುಡಿ ನೋಡಿ ಹಾಕೋರಿ. ಒಂದ್ಸಲ ಅನ್ಭವಿಸಿವಿ ನಾವು, ಬಿತ್ತವ ಮತ್ತೆ
ಹಿಂಗೆ
ಮ್ಯಾಗಿದ್ದಾಗ ಒಂದ್ಸಲ ಸೋಡಾ ಪುಡಿ ಹಾಕಿಬಿಟ್ಟಿಲ್ಲ, ಬಿತ್ತಿ ಅಷ್ಟು ತೆಗಿ ಅಂದ್ಲ, ತೆಗಿ ಅಂದೆ, ತೆಗಿಲಿಲ್ಲ, ಹಂಗೆ ಮಾಡಿಬಿಟ್ಲು. ಮುಟ್ಟಿದ್ರೆ ಪುರ್ಕಂತ ಒಳಗೊಂಟಿದ್ದವು, ಹಂಗಾಗಿತ್ತು.
ಪೂರ್ತಿ.
ಎಣ್ಣೆ ಭಾಳ ಕುಡಿದು ಬಿಡ್ತಾವ ಅವು.
ಹ್ಞೂ
ನೀರು ಹಾಕಿ ಸಣ್ಣಗ ಅಳಸಾಗ ಕಲ್ಸ್ಕೊಳ್ದಾನು.
ಹ್ಞೂ
ಎಲ್ಲರೂ ಬದುಕಿರ್ತಾರೆ ನೋಡ್ರಿ. ಈ ಥರ ಗಂಟಿರ್ಲಾರ್ದಂಗೆ ಕಲ್ಸ್ಕೋಬೇಕು ಹಿಟ್ಟು. ಇಷ್ಟೇ ಅಳಸ, ಇನ್ನೂ ಅಳಸ?
ಇಷ್ಟೇ.
ಇಷ್ಟೇ. ಹ್ಞೂ, ಸ್ಟಾರ್ಟ್. ಎಷ್ಟು ಸ್ಟಾರ್ಟ್.
ಏ ಹಂಗೆ ನಾರ್ಮಲ್ ಎಲ್ಲ ಬಜ್ಜಿ ಮಾಡ್ತೀವಲ್ಲ ಹಂಗೆ ಹಿಂಗೆ ತೊಳ್ಕೊಂಡು ಪಾಲಕ್ ಬ ಬಟಾಟಿ ಬದ್ಲಿ ಪಾಲಕ್ ನಾವು.
ಹ್ಞೂ, ಪಾಲಕ್ ಹಾಕೋದಷ್ಟೇ, ಏನು ರೆಸಿಪಿ ಇಲ್ಲಿದ್ರಾಗ. ಆದ್ರೆ ಹ್ಞೂ, ಅದು ಸ್ವಲ್ಪ ಡೌಟ್ ಇರುತ್ತೆ, ಆದ್ರೆ ಹೆಂಗಂತ ಅದ್ರ ಸಂಬಂಧ ತೋರ್ಸಾಕತ್ತೀವಿ.
ಈ ಥರ
ಮೊದಲು ಯಾರು ಮಾಡಿರಿ ಏನು ಕಮೆಂಟ್ ಮಾಡಿರಿ ನೋಡು.
ಒಬ್ಬೊಬ್ರಿಗಂತೂ ಗಾಬರಿ ಆಗುತ್ತೆ ಪಾಲಕ್ ಬಜ್ಜಿ ಅಂತ, ಒಬ್ಬೊಬ್ರು ಮಾಡಿರ್ತಾರೆ.
ಫಸ್ಟ್ ನಾ ಯಾರ ಕೈ ಅಂತಿದ್ದೆ? ನಮ್ಮ ಮಮ್ಮಿ ಕೈ ಅಂತ ತಿಂದಿದ್ದೆ, ಮಸ್ತ್ ಇತ್ತು. ನೀ ಯಾರು ನೋಡಿ ಕಲ್ತಿ?
ನೀನೇ ಹೇಳಿಂದ ನಾ ಮಾಡೀನಿ.
ಹ್ಞೂ, ನಮ್ಮ ಮಮ್ಮಿ ಮಾಡ್ತಿದ್ರಿ ಹಿಂಗೆ ಅಂತ ಹೇಳಿನಿ, ಇನ್ನು ಮಾಡ್ಯಾಳ. ಹಾಂ, ನಾ ಕಲ್ಸಿದ ರೆಸಿಪಿ ನನಗೆ ತೋರ್ಸಾಕತ್ತೇನೆ ನೀ ಹೊಳ್ಳಿ.
ನಿನಗೆ ಯಾರು ತೋರ್ಸಾಕತ್ತಾರ? ನಾ ಇದು ನಾವು ನಮ್ಮ ಫ್ಯಾಮಿಲಿ ತೋರ್ಸಾಯ್ತೀನಿ.
ಅವೋ ಕಾಣದ ಒಂದು ದೀಪನ ಕೈಲಿ ಒಂದು ಸಾಂಗ್ ಆಡ್ಸುಮ್ ಇವತ್ತು. ಮಸ್ತ್ ಸಾಂಗ್ ಆಡ್ಸುಮ್, ಭಾಳ ದಿನ ಆಗೈತೆ ಸಾಂಗ್ ಬಂದಿಲ್ಲ. ದೀಪ ಸಾಂಗ್ ಬೀಳಿ ಒಂದು ಹೇಳ್ತೀನಿ.
ಯಾವುದು?
ಅಂತೂ ಇಂತೂ ಪ್ರೀತಿ ಬಂತು. ಹ್ಞೂ
ಅಂತೂ ಇಂತೂ ಪ್ರೀತಿ ಬಂತು ಎಂದು ಹೊಸದಾಗಿ ನವಿರಂಗಿನಂತೆ. ಅಷ್ಟೇ.
ನೀನು ಒಂದರ ಪೂಡ ಪೂರ ಆಡಕ್ಕೆ ಬರ್ತಾವ ನಿನಗೆ?
ಮತ್ತೆ ನನಗೆ ಬರ್ಲಾರ್ದ ಹೇಳ್ತೀನಿ.
ಮತ್ತು ಬರುವೆ ಒಂದು ಹಾಡು ಬರು ಎಲ್ಲ ಆಡ್ಬಿಟ್ಟು ಒಳ್ಳೆ ಮಳೆ ಆಗುತ್ತಾನ. ಒಂದು ಯಾವ್ದಾರು ಚಲೋದು ನೆನ್ಪು ಮಾಡ್ಬೇಕಂತ ಹೊಳಿಸಿ ಹಾಕ್ಬೇಕಾ ಈಗ? ಕಲರ್ ಒಂದು ಸ್ವಲ್ಪ ಕಂದು ಬಣ್ಣ ಆಗೋ ಮಟ್ಟ ಹೊಳಿಸಿ ಹಾಕಿ ತಿಂತೀನಿ ನೋಡ್ರಿ ಬಜ್ಜಿ ಹೆಂಗೆ ತಿಂತೀನಿ.
ಪ್ರೇಮ ನೋಡ್ರಿ ಲೈಫ್ ಒಳಗೆ ಫಸ್ಟ್ ಟೈಮ್ ಅಂತ ಆಲೂಗಡ್ಡಿ ಬಜ್ಜಿ ಮಾಡತ್ತಾನವ.
ಬಜ್ಜಿ ಬಿಡಾಕತ್ತೀನಿ, ವಿಡಿಯೋ ಮಾಡೋಣ.
ಬಜ್ಜಿ ಬಿಡಾಕತ್ತಾನ. ಅಂಜಾವ ಒಗ್ಗರ್ಣೆ ಅಂದ್ರೆ ಅಜ್ಜ ಅಂಜಾವ, ಈಗ ಬಜ್ಜಿ ಬಿಡಾಕತ್ತಾನ. ಬಾರಿಯಪ್ಪ, ಏ ಏ ಏ ಬಾರಿಯಪ್ಪ.
ಸಾಕಿಲ್ಲ, ಇನ್ನೊಂದು ಸಲ ಕಿವಿ ಇಷ್ಟ ಆಗ್ಬಿಡುತ್ತೆ.
ಹಾಂ ಹ್ಞೂ ಹಾಕ್ಬೇಕು ಹಂಗೆ ಒಂದ್ರ ತಳಗ ಒಂದ್ರ ತಳಗ.
ಏ ಬೇಡ,
ಹ್ಞೂ
ನಿನ್ಗೆ ಗೊತ್ತಾಗಲ್ಲ.
ಹ್ಞೂ ಗೊತ್ತಾಗಲ್ಲ. ಹ್ಞೂ ಮಾಡಿ ಮಾಡಿ ಮಾಡ್ಕೊಂಡು ತಗೊಂಬ.
ಹ್ಞೂ ಪಾಲಕ್ ಬಜ್ಜಿ ರೆಡಿಯಾಗಿ ತಿಂದು ಟೇಸ್ಟ್ ಹೇಳು.
ನೀ ಹೇಳ ಟೇಸ್ಟ್, ನಾ ಏನು ಹೇಳಿ.
ನಾ ಹೇಳ್ಬೇಕಲ್ಲ,
ಸ್ವಲ್ಪ ಪಾಲಕ್ ಬಜ್ಜಿ, ಸ್ವಲ್ಪ ಬಟಾಟೆ ಬಜ್ಜಿ ಆರಿ ತಿನ್ನು.
ಯಾರಿದ್ದೆ ಮಸ್ತ್ ಐತಿ. ತಡಿ ತಿಂತೀನಿ. ಹ್ಞೂ ಹ್ಞೂ ನೀವು ಹ್ಞೂ ಮಸ್ತ್ ಆಗುತ್ತೆ, ಯಾವಾಗಲೂ ಮಸ್ತ್ ಆಗುತ್ತೆ. ಹ್ಞೂ ಬಟಾಟೆ ಬಜ್ಜಿ ಮಾಡಿದ್ಯಾ, ಫಿಂಗರ್ ಚಿಪ್ಸ್ ಗತಿ ಸಣ್ಣ ಸಣ್ಣ ಮಾಡಿದ್ಯಾ, ಪಾಲಕ್ ಬಜ್ಜಿ ಮಾಡಿದ್ಯಾ. ಅಷ್ಟ್ರೊಳಗೆ ಆರ ಎಲ್ಲ ಇಲ್ಲಿ ಗಲೀಜು ಮಾಡಿಬಿಟ್ಟಿದ್ದ, ಅವನು ಕ್ಲೀನ್ ಮಾಡ್ಕೊಂಬರಕ್ಕೆ ಹೋಗ್ಯಾಳ. ಬಟಾಟೆ ಬಜ್ಜಿ ನಾ ಮಾಡಿತ್ತು, ದೀಪ ಮಾಡಿದ್ದಲ್ಲ, ದೀಪ ಮಾಡಿ ತೋರಿಸ್ತೀನಿ. ಪಾಲಕ್ ಬಜ್ಜಿನೂ ಒಂದು ನಾ ಮಾಡೀನಿ, ಅವು ತೋರಿಸ್ತೀನಿ. ಸ್ವಲ್ಪ ಹತ್ತು ಬಿಡ್ತು, ಟೇಸ್ಟ್ ಚಲೋ ಇರುತ್ತೆ ಆದರೂ. ಹ್ಞೂ ನಾ ಮಾಡಿದ್ದಲ್ಲ, ಹೆಂಗಾದರೂ ಹ್ಞೂ ಅನ್ಬೇಕು.
ಯಾಕ
ಸುಮ್ಮರು
ಯಾಕೆ ಪ್ರೇಮು?
ಸುಮ್ಮರು ದೀಪ ಸುಮ್ಮರು.
ಹೋಲ್ ಬಿಡು, ಸುಮ್ಮಿರು.
ಹ್ಞೂ ಆಯ್ತು ಸುಮ್ಮರು ಹೋಗು.
ನೋಡಿ ಎಷ್ಟು ಕೆಂಪಾಗ್ಯಾವ ಪ್ರೇಮ್, ಕಣ್ಣು ಹತ್ತತ್ತು.
ಹ್ಞೂ ಆಯ್ತು ಹೋಗು ಸುಮ್ಮರು ಹೋಗ. ಎದಕ್ಕೆ ವಿಡಿಯೋ ಮಾಡಕತ್ತಿ? ಮಾರ್ಯಾಗರ್ತ ಅಂದ್ರು ಫೋನ್ ಅಂದ್ ಹೋಗು, ಸುಮ್ಮನೆ ಸಿಟ್ಟು ತರಿಸ್ಬೇಡ, ಬೈಸ್ಕೋಬಾರ್ದು, ಹೋಗು.
ಯಾ ಯಾಕೆ ಹೇಳು ಏನಾಯ್ತು?
ಇರ್ಲಿ ಹೋಗು, ಇರ್ಲಿ ಹೋಗು.
ಹೋಲ್ ಬಿಡು, ಇರ್ಲಿ ಬಿಡು, ಹೋಲ್ ಬಿಡು. ನನ್ನಿಂದ ಏನಾರು ತಪ್ಪಾಯ್ತಾ? ಹೋಲ್ ಬಿಡು, ಬಿಡು ಬಿಡು. ಯಾಕಪ್ಪ?
ಸರಿ ಹೋಗ, ಸುಮ್ಮ ಹೋಗು.
ಹ್ಮ್
ಸುಮ್ಮ ಹೋಗ ಆ ಕಡೆ, ಸುಮ್ಮ ಹೋಗು. ಹೆಂಗಿತ್ತು ಪ್ರ್ಯಾಂಕು? ಆಗಳೇ ಉಳ್ಳಾಗಡ್ಡಿ ಕಟ್ ಮಾಡ ಉಳ್ಳಾಗಡ್ಡಿ ಕಟ್ ಮಾಡಕತ್ತಿದ್ದೆ, ಅಷ್ಟೊಂದು ಬರಾಕತ್ತಿದ್ದು ಕಂಡ
ಪ್ರ್ಯಾಂಕ್ ಮಾಡ್ಬೇಕಂತ ಮಾಡಾಕತ್ತಿದ್ನ, ಆದ್ರೆ ಬರವಲ್ಲ ಕಣ್ಣು.
ಇಲ್ಲಿ ಮಠ ಎಳ್ದಿದ್ದು. ಬಿಹೈಂಡ್ ಸೀನ್ ಇದು. ಇನ್ನ ಈಗ ನಾ ಅಳುದು ನೋಡಿದ್ರಿ, ಅಳುದು ನೋಡಿ ಶಾಕ್ ಆಗಿರ್ಬೋದು ನೀವು, ಯಾಕೆ ಹಿಂಗೆ ಅಳಕತ್ತ ಏನಾತಂತ. ಇಲ್ಲಿ ಉಳ್ಳಾಗಡ್ಡಿ ಕೊಯ್ದೀನಿ, ಹಿಂದೆ ಇತ್ತೀನಿ. ಯಾರ ಏನರ ಫ್ರ್ಯಾಂಕ್ ಆದ್ರೆ ಏನು ಹೇಳ್ರಿ. Good morning guys, good morning ಹೆಂಡ್ತಿ. ಹೆಂಡ್ತಿ
ಅವ್ನು ಡೈಪರ್ ತೆಗದೇನು?
ತೆಗದೇನಿ. ನಾ ಏನಂದೆ ನಿನಗೆ?
ಸಂಡಸ್ ಕೂತಿದ್ ನಾನು.
ಹಾಂ, ನಾ ಏನಂದೆ ನಿನಗೆ? ಏತಕ್ಕೆ ನನ್ನ ಮೇಲೆ ಕೋಪ ನಿಮಗೆ? ನಿನ್ನೆ ಒಂದು ಲಾಗ್ ಒಳಗೆ ಆರಾವ್ ತೋರಿಸಿಲ್ಲ ನಾವು. ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ ಅವನಿಗೆ. ಸ್ವಲ್ಪ ಆರಾಮಿದ್ದಿದ್ದಿಲ್ಲ ಅಂದ್ರೆ ಅದು ಹೋಗಿ ಬಂದಿಂದ ಅದು ಡಾಕ್ಟ್ರ್ ಏನೋ ಕೊಟ್ಟಿದ್ರಲ್ಲ, ಅದನ್ನು ಹಾಕಿ ಸಂಡಾಸ್ ಸಂಬಂಧ ಅದನ್ನು ಹಾಕಿಂದ ವಾಂತಿ ಮಾಡೋದು, ಮುಖ ಫುಲ್ ಡಲ್ ಒಂಥರ ಆಗ್ಬಿಟ್ಟಿದ್ದ. ಅದಕ್ಕೆ ತೋರಿಸಿಲ್ಲ. ನೀ ನಿನ್ನೇನೋ ಒಂದು ಸ್ವಲ್ಪ ಹಾಗೆ ಇದ್ದ, ಇವತ್ತು ಒಂದು ಸ್ವಲ್ಪ ಆ್ಯಕ್ಟಿವ್ ಆಗ್ಯಾನ. ಮಿಸ್ ಮಾಡ್ಕೊಂಡ್ರಿ ಅಂತ ನೋಡಿದೆ ಕಮೆಂಟ್ಸ್. ಒಂದು ದಿನ ಅವನಿಗೆ ಬಿಟ್ಟು ಊರಿಗೆ ಹೋಗಿದ್ದಕ್ಕೆ ನಾನೇ ಎಷ್ಟು ದಿನ ಬಿಟ್ಟು ಬಂದಿನ ಅಂತ ಮಿಸ್ ಮಾಡ್ಕೊಂಡೆ. ನೀವು ಮಿಸ್ ಮಾಡ್ಕೊಂಡಿರಿ ನಿನ್ನೆ ವಿಡಿಯೋ ಒಳಗೆ ಗೊತ್ತು. ಅದಕ್ಕೆ ಇವತ್ತು ನಮ್ಮ ಆರವನ್ನ ತೋರ್ಸಮ್ ನೋಡ್ಲಿ ಮಗನೇ. ನಿನ್ನೆ ನಿನಗೆ ಒಂದು ದಿನ ನೋಡ್ಲಾರ್ಕ ಹೆಂಗೆ ಮಾಡಕ್. ಹಾಯ್ ಮಾಡಿಬಿಡು, ಹಾಯ್ ಮಾಡಿಬಿಡು, ಹಾಯ್ ಮಾಡಿಬಿಡು. ಆರು ಹಾಯ್ ಮಾಡು, ಹಾಯ್ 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 ಮಾಡು, ಹಾಯ್. ಎಲ್ಲರೂ ಓನ್ ಮರಗತ್ತೀರಿ, ಹೋದ್ರಿ, ಚಾ ಕುಡಿದ್ರಿ? ನನಗೆ ಆರಾಮಿಲ್ಲ, ಹ್ಞೂ ಮತ್ತು ನಾಳೆ ಮಾತಾಡ್ತೀನಿ ಅಂತೇಳು. ನನಗೆ ಆರಾಮಿದ್ದಿದ್ದಿಲ್ಲ ಅದಕ್ಕೆ ಮಾತಾಡಿಲ್ಲ ಅಂತೇಳು. ಅಲ್ಲಿ ಹೇಳ, ಹೆಂಗೆ ಮಾಡ್ತೇನೆ ನೋಡಿ. ಹೇಳಲ್ಲಿ, ಹೇಳ, ಹೇಳಲ್ಲಿ ಮಗನು, ಹೇಳು. ಆರಾಮಿದ್ದಿದ್ದಿಲ್ಲ ಇಲ್ಲ ನಿನಗೆ ಹೇಳ. ಈಗ ಆರಾಮಾಗಿನ ಅಂತ ಹೇಳ. ಎಲ್ಲರೂ ಕೇಳಾಕತ್ತಾರ ನಿನಗೆ, ನಿನ್ನ ಮಿಸ್ ಮಾಡ್ಕೊಳಕತ್ತಾರ್ಲಿ ಕಂದ. ಆರಾಮಾಗಿನಂತ ಹಚ್ಚಿದ್ದೀವಿ ಕಡ್ಗಿ ಬೆಳಗ್ಗೆ ಅನ್ನೋದ್ರೊಳಗೆ ಹೋಗ್ಸ್ಕೊಂಡ್ಬಿಡ್ತಾನ ನಾವು, ಉಳ್ಸ್ಕೊಳಲ್ಲ. ಎಲ್ಲ ತಿಕ್ಕೊಂಡು ಹಿಂಗೆ ಮಾಡಿ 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 ಹೋಗ್ಸ್ಕೊಂಡ್ಬಿಡ್ತಾನೆ. ಹೆಂಗೆ ಹೋಗ್ಸೋದಾನ ಅಂತ ಗೊತ್ತಾಗಲ್ಲ. ಎಲ್ಲ ಕಡೆಗೆ ಹೋಗ್ಸ್ಕೊಂಡ್ಬಿಡ್ತಾನೆ. ಕಾಲು ತೆಗಿಯವು, ಪಾವ್ ನೀಚೆ ರಕ್ಕೋ ರೇ, ನಿನಗೆ ಬೋಲೋದು. ಪಾವ್ ನೀಚೆ ರಕ್ಕೋ. ಹಾಂ, ತೆಗಿ ಕಾಲು. ಎಲ್ಲಿಗೆ ಹೊಂಟ್ಲು ಮಮ್ಮಿ? ಮಮ್ಮಿ ಹೊಂಟ್ಲು, ಮಮ್ಮಿಗೆ ನೋಡ್ತಾನ. ಮಮ್ಮಿ ಇಷ್ಟ ಪಪ್ಪ ಇಷ್ಟ? ಮಮ್ಮಿ ಇಷ್ಟ ಪಪ್ಪ ಇಷ್ಟ? ಯಾರಿಷ್ಟ ನಿನಗೆ? ಮಮ್ಮಿ ಇಷ್ಟ ಪಪ್ಪ ಇಷ್ಟ? ಹೇಳ್ಬೇಕು ಈಗ, ಉತ್ತರ ಕೊಡಬೇಕು, ಕಾರಣ ಕೊಡಬೇಕು. ಮಮ್ಮಿ ಇಷ್ಟನಾ ಪಪ್ಪ ಇಷ್ಟ ಪಪ್ಪ ಇಷ್ಟನಾ ಹೇಳು, ಯಾರಿಷ್ಟ?
ಆಯ್ತಾ, ಬಾಯ್ ಬಾಯ್. ಅಯ್ಯ, ಆ ಕಡೆ ಬಿಡು. ನಿನ್ನೆ ಒಂದೇ ಲಾಗ್ ಒಳಗೆ ತೋರಿಸಿಲ್ಲ ಅವನಿಗೆ. ನಮಗೆ ನಿನ್ನೆ ಒಂದೇ ಲಾಗ್ ಒಳಗೆ ತೋರಿಸ್ಲಾರ್ದ ಅವನಿಗೆ ನಮಗೆ ಅನ್ಸಾಕತ್ತೈತಿ, ಪಾಪ ಎಷ್ಟು ದಿನ ಆಯ್ತು ಆರೋಗ್ಯ ತೋರಿಸೇ ಇಲ್ಲೇನ ಅಂತ. ಹಿಂಗೆ ಹಿಡ್ಕೋತಿದ್ದೆ, ಲಾಗ್ ಮಾಡ್ತಿದ್ದೆ. ನಿನ್ನೆ ನಿನ್ನೆ ಕುಕ್ಕಿಂಗ್ ಲಾಗ್ ಮಾಡಿದ್ವಲ್ಲ, ಜಾಸ್ತಿ ಕಿಚನ್ ಒಳಗೆ ಟೈಮ್ ಸ್ಪೆಂಡ್ ಆಗೈತಿ. ಅದ್ರಾಗ ಇವನಿಗೂ ಆರಾಮಿಲ್ಲ ಅಂತ ತಳಗೆ ಬಿಟ್ಟಿದ್ವಿ, ಭಾಳ ಎತ್ಕೋಬಾರ್ದಂತ. ನೋಡ್ರಿ ಹಂಗೆ ಮಾಡ್ತ. ಹ್ಞೂ ಸರಿ ಸರಿ, ಸಾಕು, ಸರಿ, ತಳಗೆ ಬೀಳು ನೀನು. ಆ ಫೋನ್ ಎಟ್ಟಾರ ಹುಚ್ಚಿಡ್ದೈತೆ ಅಂತೀನಿ ಅವ್ನಿಗೆ. ಫೋನ್ ಅದು ಕೈಯಾಗ ಏನು ಹಿಡ್ಕೊಂಡ್ರು ಹಂಗೆ ಮಾಡ್ತಾನ. ಮತ್ತು ಫೋನ್ ನೋಡೋಣ ಹಂಗೆ ಮಾಡ್ತಾನಂತಲ್ಲ, ಕೈಯಾಗ ಏನು ಹಿಡಿದ್ರು ಏನಾರ ಊಟ ಮಾಡಕತ್ತರಂತೂ ಆಯ್ತು. ನಿನ್ನೆ ಊಟ ಮಾಡಾಕತ್ತೀವಿ, ಅದನ್ನ ನೋಡ್ತಾನ, ಹಿಂಗೆ ತೊಡಿ ಮೇಲೆ ಇಟ್ಕೊಂಡು ಹಿಂಗೆ ಎದ್ದು ನೋಡಕತ್ತಾನ. ಮುಂಬೆಗಾಲಿ ಹಚ್ಚಿ ಹಿಂಗೆ ಎದ್ದು ನೋಡ್ತಾನ ಅದನ್ನು. ಪಾಪ ಏನಾರ ತಿನ್ನಿಸ್ಬೇಕಂದ್ವಿ, ಏನು ಮತ್ತೆ ಆಮೇಲೆ ಒಂದು ಸ್ವಲ್ಪ ಗಂಜಿ ಮಾಡಿ ತಿನ್ಸಿದ್ವಿ. ನಾ ತಿನ್ಸಿ ನಿನ್ನೆ ಹೆಂಗೆ ತಿನ್ಸಿದ್ದೀಪ ನಿನ್ನೆ?
ಮೈಯೆಲ್ಲ, ಕೈಯೆಲ್ಲ, ಕಣ್ಣೆಲ್ಲ, ಕಿವಿಯೆಲ್ಲ ಮಾಡ್ಕೊಂಡು.
ಆದ್ರೂ ತಿನ್ಸಿನಿಲ್ಲ. ಈಕಿ ಮಾಡ್ದಾಗ ಅರ್ಧಂಬರ್ಧ ತಿಂತಿದ್ದ, ನಿನ್ನೆ ಫುಲ್ ಬಟ್ಲ ಖಾಲಿ ಮಾಡ್ಸಿನ. ಇವತ್ತು ಎಲ್ಲಿ ಮೈಗೆ ಹೋಗೋದು?
ಅರ್ಧ ಎಲ್ಲ ಮೈಗೆ ಹೋಗೈತೆ.
ಸುಮ್ಮ ಹತ್ತೈತೆ ಆಟ ಅದು, ಮೈಗೆ ಹೋಗೈತೆ ನಿನಗೇನು? ಅಲ್ಲಿ ಹಚ್ಚಿ ಮಸಾಜ್ ಮಾಡಿ ನೇನು ಅವನಿಗೆ. ತಿನ್ಸಿದಕ್ಕೆ ಶಬಾಷ್ ಕೊಡಾಕತ್ತಿಲ್ಲ ದೀಪ, ಹೆಸ್ರು ಇಡಾಕತ್ತಾಳ ಅದಕ್ಕೆ. This is not fair guys. ನೋಡ್ರಿ, ಹಿಂಗಾದ್ರೆ ಚಲೋ ಅಲ್ಲಿ ಇದು. ಈಗ ಬೋ ಎಷ್ಟು ಒದ್ದಾಡ್ತಾನಂದ್ರೆ ಅಷ್ಟು ಒದ್ದಾಡ್ತಾನ. ಒಂದು ಕಡೆ ಸುಮ್ಮರಂಗಿಲ್ಲ ಇವ. ಸುಮ್ಮ ಒಂದು ಕಡೆ ಇರ್ತಿ ಅಂದರೆ ಇರಂಗಿಲ್ಲ. ಏನು ಮಾಡ್ಬೇಕು ನಿನಗೆ? ಒಂದು ಸ್ವಲ್ಪ ನೋಡ್ರಿ. ಯಾರು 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 ಬಾಯ್ ಮಾಡಿಬಿಡು, ಒಂದು ಸ್ವಲ್ಪ ಹತ್ತು ಬಾಯ್ ಮಾಡಿಬಿಡು. ಲಾಗ್ನ ಏನು ಮಾಡು ಅಂತೇಳಿ ಬಾಯ್ ಮಾಡು. ಅಳು ಅಳು ಅಳು, ಅಳ್ಬೇಕು ನೀನು, ಬರೇ ನಗುದು ಅಟ್ಟೆ ಅಲ್ಲ. ಹ್ಞೂ ಬಾಯ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you, take care, bye bye. Next video ಒಳಗೆ ಸಿಗುಮು, ಅಲ್ಲಿವರೆಗೂ ಎಲ್ರಿಗೂ ಬಾಯ್. ದೀಪ, ಈ ಕಡೆ ಒಳ್ಳ
ಬಾಯ್. ಬಾಯ್.
ಕೈ ಬಾಯ್.